ನಮಸ್ಕಾರ. ಕಾಫಿ ಆಯಿತಾ? ಟೀ? ನಾನಂತೂ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದೀನಿ, ಅದು ಕೂಡ ಈ ಪೇಪರ್ ಕಪ್ನಲ್ಲಿ. ಪೇಪರ್ ಕಪ್ಪಲ್ಲಿ ಕುಡಿದ ಕೂಡಲೇ ಸೇಫಾ ಎನ್ನುವಂಥ ಒಂದು ಪ್ರಶ್ನೆ ಈಗ ಉದ್ಭವಿಸ್ತಾ ಉಂಟು. ಖಂಡಿತ ಸೇಫ್ ಅಲ್ಲ ಅಂಥೇಳಿ ವೈದ್ಯರೇ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ, ಪೇಪರ್ ಕಪ್ಪಲ್ಲಿ ಕುಡಿದ ಕೂಡಲೇ ಒಂದು ಸುರಕ್ಷಿತ ಎನ್ನುವಂಥ ಭಾವನೆ ನಮ್ಮಲ್ಲಿತ್ತು. ಆದರೆ ಅದು ಖಂಡಿತ ಸುಳ್ಳು. ಯಾಕಂತ ಹೇಳಿದರೆ, ಈ ಪೇಪರ್ ಕಪ್ಪಲ್ಲಿ ನೇರವಾಗಿ ಒಂದು ಪೇಪರಿಂದ ತಯಾರಿಸಿದಂಥ ಕಪ್ಪಲ್ಲಿ ಕಾಫಿ ಅಥವಾ ಟೀ ಬಿಸಿ ಬಿಸಿ ಹಾಕಿದ ಕೂಡಲೇ ಅದು ನಿಲ್ಲುವುದಿಲ್ಲ. ಅದಕ್ಕಾಗಿ ಈ ಪೇಪರ್ ಕಪ್ಗಳ ಒಳಗೆ ಒಂದು ಮೈಕ್ರೋ ಪ್ಲಾಸ್ಟಿಕ್ ಥಿನ್ ಲೇಯರ್ ಇಟ್ಕೊಳ್ಬೇಕಾಗತ್ತೆ. ಅಂದರೆ ಇದನ್ನು ರಚಿಸುವಾಗಲೇ ಅವರು ಮೈಕ್ರೋ ಪ್ಲಾಸ್ಟಿಕ್ನನ್ನು ಬಳಸ್ತಾರೆ. ಸುಮಾರು 20,000ದಿಂದ 25,000ದ ಒಳಗಿನ ಒಂದು ಲೇಯರ್ಗಳ ಕಣಗಳು ಇದರ ಒಳಗೆ ಇರುತ್ತೆ. ಅದು ಇದ್ದರೆ ಮಾತ್ರ ಹೀಗೆ ಪೇಪರ್ ಕಪ್ ಸ್ಟ್ರಾಂಗ್ ಆಗಿ ಇರಲಿಕ್ಕೆ ಸಾಧ್ಯ ಮತ್ತು ಬಿಸಿ ಕಾಫಿ ಅಥವಾ ಟೀಯನ್ನು ತಡೆದು ಹಿಡಲಿಕ್ಕೆ ಸಾಧ್ಯ. ಅದಕ್ಕಾಗಿ ಅನಿವಾರ್ಯವಾಗಿ ಅವರು ಮೈಕ್ರೋ ಪ್ಲಾಸ್ಟಿಕ್ಕನ್ನು ಬಳಸಿಯೇ ಇದರ ಒಳಗೆ ಇಂಥ ಒಂದು ಸ್ಟ್ರಾಂಗ್ ಬಿಲ್ಡ್ ಮಾಡಬೇಕಾಗತ್ತೆ. ಅದು ಪ್ಲಾಸ್ಟಿಕ್ ಕಪ್ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅದನ್ನು ಹೊರನೋಟಕ್ಕೆ ನಾವು ಪ್ಲಾಸ್ಟಿಕ್ ಕಪ್ ಅಲ್ಲ, ಪೇಪರ್ ಕಪ್ ಅಂತಲೇ ಅಂದ್ಕೊಂಡಿರ್ತೇವೆ. ಆದ್ದರಿಂದ ಇದರ ಒಳಗೆ ಬಿಸಿ ಕಾಫಿ ಅಥವಾ ಚಹಾ ಹಾಕಿದ ಕೂಡಲೇ ನಿಧಾನವಾಗಿ ಕೆಲವು ಸೆಕೆಂಡುಗಳ ಬಳಿಕ ಒಳಗಿರುವಂಥ ಮೈಕ್ರೋ ಪ್ಲಾಸ್ಟಿಕ್ನ ಲೇಯರ್ಗಳಿರುವಂಥ ಕಣಗಳು ಕಾಫಿ ಅಥವಾ ಚಹಾ ಒಳಗೆ ಸೇರಿಕೊಳ್ತಾ ಹೋಗುತ್ತೆ. ಅದನ್ನು ನಾವು ನಿಯಮಿತವಾಗಿ ನಿತ್ಯ ಕುಡಿತಾ ಇದ್ದರೆ ಒಂದಲ್ಲ ಒಂದು ದಿನ ನಾವು ಅದನ್ನು ಆಗತ್ತೆ ಅಂತ ಹೇಳಬಾರ್ದು, ಆದರೂ ಕೂಡ ಕ್ಯಾನ್ಸರ್ ಬರುವಂಥ ಸಾಧ್ಯತೆ ಇದೆ ಅಂಥೇಳಿ ಪ್ರಯೋಗಾಲಯಗಳಲ್ಲಿ ಇದು ಸ್ಪಷ್ಟವಾಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇಂಥ ಪೇಪರ್ ಕಪ್ಪಲ್ಲಿ ಕಾಫಿ, ಟೀ ಕುಡಿಯುವಾಗ ಎಚ್ಚರಿಕೆಯಿಂದಿರಿ. ಹಾಗಾದರೆ ಆಲ್ಟರ್ನೇಟಿವ್ ಏನು ಎನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಮಡಕೆ ಅಂದರೆ ಮಣ್ಣಿನಿಂದ ತಯಾರಿಸಲಾಗಿರುವಂಥ ಆ ಚಿಕ್ಕ ಚಿಕ್ಕ ಮಡಕೆ ಆಕಾರದ ಕಪ್ಗಳಲ್ಲಿ ಕಾಫಿ ಕುಡಿಬೋದು. ಅದು ಎಲ್ಲ ಕಡೆ ಸಿಗತ್ತಾ, ಅದು ಪ್ರಾಕ್ಟಿಕಲ್ಲ ಅಂತ ಅನಿಸಿದರೆ ಸ್ಟೇನ್ಲೆಸ್ ಗ್ಲಾಸ್ಗಳಲ್ಲಿ ಕೂಡ ಕುಡಿಬೋದು, ಅಂದರೆ ಸ್ಟೀಲಿನ ಲೋಟಗಳಲ್ಲಿ ಕೂಡ ಕುಡಿಬೋದು, ಅದು ಸೇಫು. ಯಾಕಂದರೆ ಮರುಬಳಕೆಯಾಗುವಂತಹ ವಸ್ತುಗಳಲ್ಲಿ ಕಾಫಿ, ಟೀ ಬಿಸಿ ಬಿಸಿ ಕುಡಿದಾಗ ಅದು ಅಷ್ಟರ ಮಟ್ಟಿಗೆ ತೊಂದರೆ ಆಗುವುದಿಲ್ಲ. ಆದರೆ ಇಂಥವುಗಳು ಕುಡಿದು ಬಿಸಾಡುವಂಥ ಈ ಪೇಪರ್ ಕಪ್ಗಳು ಯಾವತ್ತೂ ಕೂಡ ಸುರಕ್ಷಿತ ಅಲ್ಲ. ಇದು ತಜ್ಞರ ವೈದ್ಯರ ಅಭಿಮತ. ಜಾಗೃತಿಗಾಗಿ Tulunadu News.